ಪಟ್ಟಣದ ಹೊರವಲಯದ ವೈಟ್ ಗಾರ್ಡನ್ನಲ್ಲಿ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಚೇರಿ ಕೆಜಿಎಫ್ ವತಿಯಿಂದ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಮೂವತ್ತಾರನೇ ರಸ್ತೆ ಸುರಕ್ಷತಾ ಮಾಸಾಚರಣೆ ಕಾರ್ಯಕ್ರಮವನ್ನು ಆಯೋಜಿಸಿದ್ದರು. ಈ ಕುರಿತು ಮಾತನಾಡಿದ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ನಯಾಜ್ ಪಾಷ ಅವರು, ಪ್ರಸ್ತುತ ವಾಹನ ನಮ್ಮ ಅವಿಭಾಜ್ಯ ಅಂಗವಾಗಿ ಮಾರ್ಪಟ್ಟಿದ್ದು, ಪ್ರತಿಯೊಂದಕ್ಕೂ ವಾಹನವನ್ನು ಬಳಸುತ್ತಿದ್ದೀರಿ. ಹಾಗೇ ನಾವು ವಾಹನವನ್ನು ಸುಸ್ಥಿತಿಯಲ್ಲಿಟ್ಟಿಕೊಂಡು ಸಾರಿಗೆ ನಿಯಮ ಮತ್ತು ಸಮಯ ಪಾಲನೆ ಮಾಡಿ ವಾಹನವನ್ನು ಜಾಗರೂಕತೆಯಿಂದ ಚಲಾಯಿಸಬೇಕು ಎಂದರು.
ಈಗ ವೆಹಿಕಲ್ ಇಲ್ಲ ಅಂದ್ರೆ ನಮ್ಮ ಜೀವನನೇ ನಡೆಯಲ್ಲ. ನಮ್ಮ ಜೀವನದ ಅವಿಭಾಜ್ಯ ಅಂಗ ಆಗ್ಬಿಟ್ಟಿದ್ದಾವೆ ವೆಹಿಕಲ್ಸ್. ವೆಹಿಕಲ್ಸ್ ಇವಾಗ ತರಕಾರಿ ತರಕ್ಕೆ ಇಷ್ಟು ಹತ್ರ ಇದ್ರೂ ನಡ್ಕೊಂಡು ಹೋಗಲ್ಲ ಬೆಂಗಳೂರಿನಲ್ಲಿ, ಟೂ ವೀಲರ್ ತಗೊಂಡು ಹೋಗ್ತಾರೆ. ಅಷ್ಟು ನಾವು ವೆಹಿಕಲ್ಸ್ ಮೇಲೆ ಡಿಪೆಂಡ್ ಆಗಿದ್ದೀವಿ. ಈಗ ವೆಹಿಕಲ್ಸ್ ಮೇಲೆ ನಾವು ಅಷ್ಟು ಡಿಪೆಂಡ್ ಆದ್ಮೇಲೆ ಅದ್ರದ್ದು ಸುರಕ್ಷತೆನೂ ನಾವು ನೋಡ್ಕೋಬೇಕು. ನಾವು ವೆಹಿಕಲ್ನ ಸುಸ್ಥಿತಿಯಲ್ಲಿ ಇಟ್ಕೋಬೇಕು, ಟೈಮ್ ಟೈಮಿಗೆ ಸರ್ವಿಸ್ ಮಾಡಿಸ್ಬೇಕು, ಎಮಿಷನ್ಸ್ ಮಾಡಿಸ್ಬೇಕು, ಆಯಿಲ್ ಸರ್ವಿಸ್ ಮಾಡಿಸ್ಬೇಕು. ಎಲ್ಲ ನಾವು ನಮ್ಮ ಮನೆ ನಾವ್ ಹೆಂಗ್ ನೋಡ್ಕೊಂತೀವೋ ಹಂಗೆ ನಮ್ಮ ವೆಹಿಕಲನ್ನು ನೋಡ್ಕೊಂಡು ಸುಸ್ಥಿತಿಯಲ್ಲಿ ಇಟ್ಕೊಂಡ್ರೆ ಅದು ನಮಗೆ ಕಾಪಾಡುತ್ತೆ. ಈಗ ಒಂದು ಕಾರು, ಕಾರಲ್ಲಿ ನಮ್ಮ ಫ್ಯಾಮಿಲಿ ಪೂರ್ತಿ ಹೋಗುತ್ತೆ. ಅದನ್ನು ನಾವು ಸುಸ್ಥಿತಿಯಲ್ಲಿ ಇಟ್ಕೊಳ್ಳಿಲ್ಲ, ಏನಾದ್ರೂ ಆಕ್ಸಿಡೆಂಟ್ ಆದ್ರೆ ನಾಲ್ಕು ಐದು ಜನ ಇರ್ತೀವಿ, ಎಲ್ಲರೂ ಹೋಗ್ಬಿಡ್ತಾರೆ. ಹಂಗಾಗಿ ನಾವು ಬೇರೆದಕ್ಕೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀವೋ ವೆಹಿಕಲ್ಗಳಿಗೂ ಅಷ್ಟೇ ಇಂಪಾರ್ಟೆನ್ಸ್ ಕೊಡುವಂತ ಕಾಲ ಈಗ ಬಂದಿದೆ. ಅದೇ ತರ ನಾವು ಅಷ್ಟೇ ಏನೇ ವೆಹಿಕಲ್ ಓಡಿಸ್ಬೇಕಾದ್ರೂ ಬಹಳ ಸಮಚಿತ್ತವಾಗಿ, ಸಮಾಧಾನವಾಗಿ, ಏಕಾಗ್ರತೆಯಿಂದ ವೆಹಿಕಲ್ನ ಓಡಿಸ್ಬೇಕು. ಎರಡನೇದು, ಈಗ ನಮ್ಮಲ್ಲಿ ಸೆಂಟ್ರಲ್ ಗೌರ್ಮೆಂಟ್ನವರು ತುಂಬ ಒಳ್ಳೊಳ್ಳೆ ಹೈವೇಸ್ ಮಾಡ್ತಿದ್ದಾರೆ. ಈಗ ನಮ್ಮ ರೀಜಿಯನಲ್ಲಿ ಚೆನ್ನೈ ಎಕ್ಸ್ಪ್ರೆಸ್ ಹೈವೇ ಇದೆ, ಮೈಸೂರು ಎಕ್ಸ್ಪ್ರೆಸ್ ಹೈವೇ ಆಯಿತು. ಆ ರೋಡಿಗೆ ತಕ್ಕನಾಗೆ ನಾವು ಅಷ್ಟೇ ಫಾಸ್ಟಾಗಿ ಹೋಗ್ತೀವಿ, ನೂರ ನಲ್ವತ್ತು ನೂರೈವತ್ತು ಕಿಲೋಮೀಟರ್ ಫಾಸ್ಟಲ್ಲಿ ಹೋಗ್ತೀವಿ ಅಂದರೆ ಆಗಲ್ಲ, ಆಕ್ಸಿಡೆಂಟ್ಸ್ ಆಗ್ತವೆ. ಅಲ್ಲಿ ಇವಾಗ ತೊಂಬತ್ತು ಕಿಲೋಮೀಟರ್ ಫಾಸ್ಟಿಗೆ ಎಲ್ಲ ಕ್ಯಾಮ್ರಾಸು ಮತ್ತು ಸೆಟಲೈಟಿಂದ ಇದಾಗ್ತವೆ, ಆಕ್ಷನ್ ಆಗ್ತವೆ. ಆ ನಿಮ್ಮ ಫೋಟೋಸು, ನೀವು ಹೋಗ್ತಿರೋ ಸ್ಪೀಡು, ನೀವು ಯಾವ ಥರ ಓಡಿಸ್ತೀರಾ, ಯಾ ರಸ್ತೆಯಲ್ಲಿ ಏನೇನು ಮೊಬೈಲ್ ಯೂಸ್ ಮಾಡ್ತೀರಾ, ಸೀಟ್ ಬೆಲ್ಟ್ ಹಾಕಿದಿರೋ ಇಲ್ವೋ, ಎಲ್ಲವೂ ಕ್ಯಾಮ್ರಾದಲ್ಲಿ ಬಂದ್ಬಿಡುತ್ತೆ. ನೆಕ್ಸ್ಟ್ ನೀವು ಮೈಸೂರು ಟೋಲ್ ತಲುಪೋಷ್ಟೊತ್ತಿಗೆ ನಿಮ್ಮ ಪೆನಾಲ್ಟಿನೂ ಅಲ್ಲಿ ಬಂದ್ಬಿಡುತ್ತೆ. ಆ ಥರ ಅಡ್ವಾನ್ಸ್ ಕ್ಯಾಮ್ರಾನ ಚೆನ್ನೈ ಎಕ್ಸ್ಪ್ರೆಸ್ ಹೈವೇ ಮತ್ತೆ ಮೈಸೂರು ಎಕ್ಸ್ಪ್ರೆಸ್ ಹೈವೇನಲ್ಲಿ ಅಳವಡಿಸಿದ್ದಾರೆ. ಇದು ಫಸ್ಟ್ ಟೈಮ್ ನಮ್ಮ ಕರ್ನಾಟಕದಲ್ಲಿ. ಬೆಂಗಳೂರಲ್ಲೂ ಅಷ್ಟೇ, ಸಿಟಿನಲ್ಲಿ ನೀವೇನೇ ಕಳ್ತನ ಮಾಡಿದ್ರು, ಎಲ್ಲೇ ಗುದ್ದಿ ಹಿಟ್ ಅಂಡ್ ರನ್ ಕೇಸ್ ಮಾಡೋದ್ರೂ ಸಿಗಾಕೊಂಡ್ಬಿಡ್ತಾರೆ. ಆ ತರ ಕ್ಯಾಮ್ರಾಸ್ ಇದಾವೆ. ಆ ತರ ನಿಮ್ ನಂಬರನ್ನು ಹುಡುಕಿ ತೆಗಿತಾರೆ, ಇಮಿಡಿಯೇಟ್ ಆಗಿ ಗಾಡಿನೂ ಸಿಗಾಕೊಳ್ಳುತ್ತೆ, ಡ್ರೈವರು ಸಿಗಾಕೊಳ್ಳುತ್ತೆ, ಏನೇ ಮಾಡಿದ್ರು ಸಿಗಾಕೊಂಡ್ಬಿಡ್ತೀರ. ಇವಾಗ ಈಗ ಪ್ಯಾನಿಕ್ ಬಟನ್ ಅಂತ ಹಾಕಿದ್ದಾರೆ, ಆಮೇಲೆ ಸಿ ಸಿ ಕ್ಯಾಮ್ರಾಸ್ ಹಾಕಿದ್ದಾರೆ ವೆಹಿಕಲ್ ಅಲ್ಲಿ. ಆಮೇಲೆ ವಿ ಎಲ್ ಟಿ ಎಸ್ ಅಂತ, ಅಂದ್ರೆ ನೀವೆಲ್ಲೇ ಹೋದ್ರೂ ಗಾಡಿನ ಟ್ರೇಸ್ ಮಾಡ್ಬೋದು ನಾವು ಇಲ್ಲೇ ಕೂತ್ಕೊಂಡು ಪೊಲೀಸ್ ಸ್ಟೇಷನ್ ಅಲ್ಲಿ. ಆಮೇಲೆ ವೆಹಿಕಲ್ ನಲ್ಲಿ ನೀವೇನಾದ್ರೂ ಹೆಣ್ಮಕ್ಳಿಗೆ ಕೀಟ್ಲೆ ಮಾಡಿದ್ರೆ, ಸಾರ್ವಜನಿಕ ವಾಹನ ಅಂದ್ರೆ P S V, bus, stage carriage ನಲ್ಲಿ ಈಗ ಪೊಲೀಸ್ ಸ್ಟೇಷನ್ಗೆ ಹೋಗುತ್ತೆ, ಓನರ್ಗೆ ಒಂದು ಮೆಸೇಜ್ ಹೋಗುತ್ತೆ, ಪೊಲೀಸ್ ಸ್ಟೇಷನ್ಗೆ ಒಂದು ಮೆಸೇಜ್ ಹೋಗುತ್ತೆ. ಪೊಲೀಸ್ನವರು ಬರ್ತಾರೆ, ಗಾಡಿ ಎಲ್ಲಿದೆ ಅಂತ ಟ್ರ್ಯಾಕ್ ಮಾಡ್ಕೊಂಡು ಬರ್ತಾರೆ ಹುಡುಕೊಂಡು. ಆ ತರ ಇವಾಗ ತುಂಬಾ ಅಡ್ವಾನ್ಸ್ ಆಗಿದೆ. ಆ ರೀತಿಯಿಂದ ಇರ್ಬೇಕಾದ್ರೆ ನೀವು ವೆಹಿಕಲ್ ಓಡಿಸೋದು ತುಂಬಾ ಸಮಾಧಾನವಾಗಿ ಓಡಿಸ್ಬೇಕು.
ಈ ವೇಳೆ ತಾಲ್ಲೂಕಿನ ಮೋಟಾರು ವಾಹನ ತರಬೇತಿ ಶಾಲೆಗಳ ಮುಖ್ಯಸ್ಥರಿಂದ ಸಾರಿಗೆ ಅಧಿಕಾರಿಗಳನ್ನು ಅಭಿನಂದಿಸಿದರು.